SRI DURGAMBA BUS ನ ದುರಸ್ಥಿತಿ ಮತ್ತು ಸಿಬ್ಬಂದಿಯ ನಿಂದನೀಯ ಮಾತಿನ ವಿರುದ್ಧ ಮಹಿಳೆಯು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡುವ ಮೂಲಕ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಮಹಿಳೆ ಹಾಗೂ ಆಕೆಯ ತಂಗಿ ಹಾಗೆಯೇ ಎರಡು ವರ್ಷದ ಮಗು ಮೇ ಇಪ್ಪತ್ತರಂದು ದುರ್ಗಾಂಬ ಬಸ್ನಲ್ಲಿ ದೇರ್ಲಕಟ್ಟೆಯಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದು, ಲಗೇಜು ಇಡಲು ಸ್ಥಳ ಕೇಳಿದಾಗ ನೀರಿನಿಂದ ತುಂಬಿದ ಕ್ಯಾಬಿನ್ ತೋರಿಸಿದ್ದಾರೆ. ಡ್ರೈವರ್ ಅಬೂಬಕ್ಕರ್ ಸಹಾಯ ಕೇಳಿದಾಗ ನಿಂದನೀಯವಾಗಿ ಮಾತನಾಡಿ ಆಫೀಸಿಗೆ ಸಂಪರ್ಕಿಸಿ ಅಂತ ಜೋರಾಗಿ ಹೇಳುವ ಮೂಲಕ ಸಹಾಯ ನಿರಾಕರಿಸಿದ್ದಾರೆ. ಅರ್ಧ ಗಂಟೆಯ ಪ್ರಯಾಣದ ಬಳಿಕ ಜೋರಾಗಿ ಮಳೆ ಬರ್ತಾ ಇದ್ದ ಕಾರಣ ಬಸ್ನೊಳಗೆ ನೀರು ಸೋರಲು ಶುರುವಾಗಿದೆ. ಮುಖ್ಯವಾಗಿ ಬಸ್ಸಿಗೆ ಬಾಗಿಲೇ ಇರಲಿಲ್ಲ, ಹಾಗಾಗಿ ನೀರು ಸೋರೋದಕ್ಕೆ ಶುರುವಾಗಿದೆ. ಮತ್ತೊಮ್ಮೆ ಚಾಲಕನ ಬಳಿ ಹೋಗಿ ದೂರು ನೀಡಿದ್ರು ಬೇಜವಾಬ್ದಾರಿಯಿಂದ ವರ್ತಿಸಿದ್ದಾನೆ. ಹಾಗಾಗಿ ಇನ್ನೊಬ್ಬ ಡ್ರೈವರ್ ಹೊನ್ನಾವರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಮಹಿಳೆ ಅಲ್ಲಿ ದೂರು ನೀಡಿದ್ದಾರೆ. ಬಸ್ ಮಾಲೀಕ ಕರೆ ಸ್ವೀಕರಿಸಿ ಪೊಲೀಸ್ ಸ್ಟೇಷನ್ ಕರೆ ಅಂತ ಗೊತ್ತಾದ ಬೆನ್ನಲ್ಲೇ ಕರೆಯನ್ನ ಕಟ್ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಡ್ರೈವರ್ ಪರಾರಿಯಾದ ಕಾರಣ ಯಾವುದೇ ಕ್ರಮ ಕೈಗೊಳ್ಳಲು ಸಾಧ್ಯವಾಗಿಲ್ಲ. ಈ ಬಗ್ಗೆ ಅಧಿಕಾರಿಗಳು ತ್ವರಿತ ಕ್ರಮ ಕೈಗೊಳ್ಳಬೇಕು. ಜನರು ಸಹ ಉತ್ತಮ ಆರೋಗ್ಯ ಸೇವೆ ಮತ್ತು ಭದ್ರ ಬಸ್ ವ್ಯವಸ್ಥೆಗೆ ಧ್ವನಿ ಎತ್ತಬೇಕಾಗಿದೆ ಅಂತ ಮಹಿಳೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ.
ಫಸ್ಟ್ ಕೇಳಬೇಕು, ಕೇಳಿದ ತಕ್ಷಣ ಹೇಳ್ಬೇಕು ಏನೋ ಪ್ರಾಬ್ಲಮ್ ಏನೋ ಒಂದು ರಿಕ್ವೆಸ್ಟ್ ಹೋಗುತ್ತೆ, ಪ್ರಾಬ್ಲಮ್ ಆಗ್ತದೆ. ಇವಾಗ ಅಷ್ಟೇ, ಈಗ ಏನಾದ್ರು ಅವತ್ತು ಬೆಳಿಗ್ಗೆ ಬಸ್ ನಿಂತ್ಕೊಳ್ತಾರೆ, ನಿಮ್ಮ ಸೌಕರ್ಯ ಬರ್ತಾರೆ, ಸೌಕರ್ಯ ಬಂದಂತೆ ಹೌದು ನಾನು ಸಂಜೆ ಫೋನ್ ಎತ್ತಿ ಏನೋ ಕೆಲಸ ಆಗ್ತದೆ, ನಾವು ಯಾಕೆ ನಿಮಿತ್ತು ಮೇಡಮ್ ನಿಮ್ಮ ತಲೆ ಮೇಲೆ ಅಲ್ವಾ? ಅವಾಗ ಹೇಳ್ತಾ ಬರ್ತಾರೋ ಇಲ್ಲ ಸರ್ ಅವ್ರು ಹೇಳಿದ್ರು ಅಷ್ಟು ಇದು ಮಾಡಲಿಲ್ಲ ಅವರು ಗಾಡಿಗಿಂತ ಹೆಚ್ಚು ಮೇಲೆ ಬರ್ತದೆ. ಯಾವತ್ತು ಮಾತಾಡ್ತು ಸೌಜನ್ಯ ಇರ್ಬೇಕು. ಯಾವತ್ತು ನೀವು ಡೈಲಿ ಕೆಲಸ ಮಾಡೋರು, ನೀವು ಡೈಲಿ ಅಪ್ ಅಂಡ್ ಡೌನ್ ಮಾಡೋರು, ನೀವು ಕಸ್ಟಮರ್ ಪಾಪ ನಿಮ್ಮ ನಂಬ್ಕೊಂಡು ಇರ್ತಾರೆ. ನೀವು ಅವತ್ತು ಸೌಜನ್ಯ ಇರ್ಬೇಕು, ನೀವು ಉಲ್ಟಾ ಪಲ್ಟಾ ಮಾತಾಡೋದಲ್ಲ. ನೀವು ಹೋಗಿ ಆಫೀಸಿಗೆ ಕೇಳಿ, ಆಫೀಸಿಗೆ ಕೇಳಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.